ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1498ನೇ ವರ್ಷದ ಜನ್ಮದಿನಾಚರಣೆಯ ಪ್ರಯುಕ್ತ ಶಫಾಅತೇ ಅಲಂ ಮೀಲಾದ್ ಕಾರ್ಯಕ್ರಮವು ಕುಶಾಲನಗರದ ಶಾದಿ ಮಹಲ್ನಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾದ ನಾಸಿರ್ ಫೈಜಿರವರು ಮಾತನಾಡಿ, ಪ್ರವಾದಿಯವರ ಆದರ್ಶಗಳನ್ನು ಹಾಗೂ ಸಂದೇಶವನ್ನು ಸಾರಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಧಾರ್ಮಿಕ ವಿದ್ಯಾಭ್ಯಾಸದೊಂದಿಗೆ ಭೌತಿಕ ವಿದ್ಯಾಭ್ಯಾಸವೂ ಮುಖ್ಯವಾಗಿದೆ. ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದು ಸಮುದಾಯದ ಹಿರಿಮೆಯನ್ನು ಹೆಚ್ಚಿಸಬೇಕೆಂದರು.
ನಮ್ಮ ಜೀವನದಲ್ಲಿ ನಮ್ಮದೇ ಸಮಾಜದಲ್ಲಿ ನಾವೆಲ್ಲಾನು ತೊಡ್ಕೊಂಡಿರ್ತೀವಿ. ಯಾವಾಗ ಹೇಳಿ, ಕಷ್ಟದಲ್ಲಿದ್ದಾಗ ಇಲ್ಲಾಂದ್ರೆ ಸುಖದಲ್ಲಿದ್ದಾಗ ನಾವು ಒಂದಾಗ್ತೀವಿ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಹಬ್ಬದ ವಾತಾವರಣ ದಿನನಿತ್ಯ ನಡೆದ್ರೆ ಒಂದು ಸಮಾಜಕ್ಕೆ ಒಂದು ಒಗ್ಗಟ್ಟಂತ ಒಂದು ಅವಕಾಶ ಸಿಗ್ತದೆ. ನೀವ್ ಹೇಳ್ದಂಗೆ ರಾಜಕೀಯಕ್ಕೆ ನಮ್ಗೆ ಬಿಡಿ, ನಾವು ಮಾತ್ರ ಈ ಹಬ್ಬಗಳ ಕಾರ್ಯಕ್ರಮದಲ್ಲಿ ಮಸೀದಿಗಳೆಲ್ಲ ಸಮಾಜದ ಒಂದು ಮಾಡ್ಬೇಕು ಅಂತ ಆಸೆ ಇರೋದ್ರಿಂದ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ವೇದಿಕೆ ಮೇಲೆ ಇರ್ತಾರೋರ್ಗೆ ದಯಮಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ದುರಾಸೆ ನೋಡಕ್ ಹೋಗ್ಬೇಡಿ, ಅವ್ರನ್ನ ಹೊಟ್ಟೆ ಉರಿಯಕ್ ಹೋಗ್ಬೇಡಿ. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ನಮ್ಮ ದುಶ್ಮನ್ಗಳು ಬೇರೆಯವ್ರು ಯಾರು ಇಲ್ಲ, ನಮ್ಮವರೇ. ಅವ್ರು ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನಾವೇ ಬೈಯೋದು. ನಾವು ಜವಾಬ್ದಾರಿನೂ ತಗೊಳ್ಳೋದಿಲ್ಲ, ಜವಾಬ್ದಾರಿ ಕೊಟ್ಟಿರೋರ್ಗೂ ಪ್ರೋತ್ಸಾಹ ಕೊಡೋದಿಲ್ಲ. ಅದಕ್ಕೋಸ್ಕರ ಈ ಮಸೀದಿನ
ಕಾರ್ಯಕ್ರಮದ ಅತಿಥಿಯಾದ ಸರ್ಕಾರದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ವಿಪಿ ಶಶಿಧರ್ ಮಾತನಾಡಿ, ಜಗತ್ತಿನ ಅತ್ಯಂತ ಎರಡನೇ ದೊಡ್ಡ ರಾಷ್ಟ್ರ ಭಾರತವಾಗಿದೆ. ವಿಶ್ವಾದ್ಯಂತ ಪ್ರವಾದಿಯವರ ಸಂದೇಶವನ್ನು ಇಷ್ಟಪಡುವವರ ಸಂಖ್ಯೆ ಹೆಚ್ಚುತ್ತಿದ್ದು, ಪ್ರವಾದಿಯವರ ಜೀವನ ಸಂದೇಶವನ್ನು ಅಳವಡಿಸಿಕೊಂಡಿರುವ ಭಾರತೀಯ ಮುಸಲ್ಮಾನರು ಅತ್ಯಂತ ಅನ್ಯೋನ್ಯತೆಯಿಂದ ಜೀವಿಸುತ್ತಿದ್ದಾರೆ ಎಂದರು.
ಆ ದೊಡ್ಡ ಮುಸ್ಲಿಂ ರಾಷ್ಟ್ರದಲ್ಲಿ ಇಸ್ಲಾಂ ಅನುಯಾಯಿಗಳು ಈ ಭಾರತವನ್ನು ಪ್ರೀತಿಸುತ್ತಾ, ಭಾರತದ ನಡೆನುಡಿಗಳನ್ನು, ಸಂವಿಧಾನವನ್ನು ಅನುಸರಿಸ್ತಾ, ಪ್ರಜಾಸತ್ತಾತ್ಮಕವಾಗಿ ಬದುಕು ಕಟ್ಟಿಕೊಳ್ಳುವ ಪ್ರಯತ್ನ ನಿರಂತರವಾಗಿ ನಡೆಸಲಿಕ್ಕೆ ಹೆಣಗಾಡುವಂಥ ಪರಿಸ್ಥಿತಿ ದುರದೃಷ್ಟವಶಾತ್ ಬಂದಿರೋದು ಬಹಳ ವಿಷಾದನೀಯ ಕೂಡ. ಭಾರತ ಹೇಗಿತ್ತು ಅನ್ನೋದಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು 1905ರಲ್ಲಿ ಭಾರತೀಯರು ಅಂತ ಹೇಳಿದ್ರೆ ಭಾರತೀಯರು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ, ಪಾರಸಿಕ, ಜೈನ, ಬೌದ್ಧ ಎಲ್ಲರಿರುವಂಥ ಭಾರತೀಯರಲ್ಲಿ ಒಡಕನ್ನು ಸೃಷ್ಟಿ ಮಾಡುವ, ಮನಸ್ಸು ಮನಸ್ಸುಗಳ ನಡುವೆ ಗೋಡೆ.
ಆಯೋಜಕರಿಂದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ವಿಪಿ ಶಶಿಧರ್, ಪ್ರಮೋದ್ ಮುತ್ತಪ್ಪ, ಜಯವರ್ಧನ್ ಹಾಗೂ ಕೆಬಿ ಸಂಶುದ್ದೀನ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ನೂರ್ ಮಸೀದಿ ಅಧ್ಯಕ್ಷರಾದ ಶಬೀರ್ ಪಾಷಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ഈ ജമാഅത്തിന്റെ ബഹുമാനപ്പെട്ട പ്രസിഡന്റ് ഹുസൈൻ സാഹിബ്, അതുപോലെ നമ്മുടെ സെക്രട്ടറി നജീബ് സാഹിബ്, അതുപോലെ ഇവിടെ ഗസ്റ്റായി വന്നിട്ടുള്ള നമ്മുടെ മുൻ പഞ്ചായത്ത് പ്രസിഡന്റ് ജയവർദ്ധന സാഹിബ്, അതുപോലെ ശശിധര സാഹിബ്, അതുപോലെ.